ಜಿಂಗಾಲಾಲ ವಿಶೇಷ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome. ನಾನು ಆದರ್ಶಿನಿ, ನನ್ನ ಜೊತೆಗೆ ನನ್ನ ಕೊಲೀಗ್ ಕಾರ್ತಿಕ್ ಇದ್ದಾರೆ. ಹಾಯ್ ಕಾರ್ತಿಕ್.
Hi ma'am.
ಹೇಗಿದೆ ಜೋಶ್?
ಜೋಶು ಹೊಸ ಟೀಮ್ನೊಂದಿಗೆ ಮತ್ತೆ welcome back ಮಾಡ್ತಾ ಇದ್ದೇವೆ 2025ಗೆ. ಈ ಬಾರಿ ಮತ್ತೆ ಕಪ್ ನಮ್ದೇ ಅಂತಾನೆ ಹೇಳಕ್ ಇಷ್ಟಪಡ್ತೇನೆ.
ಸೊ RCBಗೆ ಕಪ್ ಗೆಲ್ಲೋ ಯೋಗ್ಯತೆ ಇದೆಯಾ?
ಇದೆ, ಯಾಕಂದ್ರೆ ಈ ಬಾರಿ ಬೌಲರ್ಸ್ಗಳಿಗೆ ಜಾಸ್ತಿ ಫೋಕಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ಕಡೆ ನಮ್ಮ ಸ್ವಿಂಗ್ ಭೂವಿ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಟೀಮ್ಗೆ, ಮತ್ತೆ ಲಿವಿಂಗ್ ಸ್ಟೋನ್ ಆಗಿರಬಹುದು, ಆಮೇಲೆ ಬೆತಲ್ ಆಗಿರಬಹುದು. ಒಳ್ಳೆ ಸ್ಟ್ಯಾಂಡರ್ಡ್ ಟೀಮ್ನ ಈ ಸಾರಿ ನಮ್ಮವರು ಖರೀದಿ ಮಾಡಿದ್ದಾರೆ ಮೆಗಾ ಆಕ್ಷನ್ನಲ್ಲಿ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಜನಕ್ಕೆ ಅನಿಸ್ಬೋದು ಏನೋ ಟೀಮಲ್ಲಿ ಬ್ಯಾಲೆನ್ಸ್ಡ್ ಇಲ್ಲ, ಈ ಬಾರಿ ಮ್ಯಾಕ್ಸ್ವೆಲ್ನ ಬಿಟ್ಟರು, ಎಬಿಡಮ್ ಇವರು ಯಾರು ಪಫ್ ಡುಪ್ಲೆಸಿಸ್ನ ಬಿಟ್ಟರು, ಎಷ್ಟೋ ಸ್ಟ್ಯಾಂಡರ್ಡ್ ಪ್ಲೇಯರ್ಸ್ಗಳನ್ನೆಲ್ಲ ಮೆಗಾ ಆಕ್ಷನಲ್ಲಿ ಬಿಟ್ಟರು. ಬಟ್ KL ರಾಹುಲ್ನ ತಗೊಳ್ತಾರೆ ಅನ್ನೋ ಒಂದು ಭಾರಿ ನಿರೀಕ್ಷೆ ಇತ್ತು. ತಗೊಂಡಿದ್ರೆ ಇನ್ನೂ ಖುಷಿ ಆಗ್ತಿತ್ತು, ಯಾಕಂದ್ರೆ ನಮ್ಮ ಕನ್ನಡಿಗ ಟೀಮ್ಗೆ ಬಂದಿದ್ರು, ಎಲ್ಲೋ ಒಂದು ಹೋಪ್ ಇರ್ತಿತ್ತು ನಾಯಕತ್ವ ಕೊಡ್ತಾರೇನೋ KL ರಾಹುಲ್ಗೆ ಅನ್ನೋದು. ಅದು ಬಿಟ್ಟರೆ ನಮ್ಮ ಟೀಮು ವೆರಿ ವೆಲ್ ಸೆಟ್, ಚೆನ್ನಾಗಿದೆ ಟೀಮ್ ಅಂತಲೇ ಹೇಳ್ಬೋದು.
ಸ್ಟಾರ್ ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡೋದಕ್ಕಿಂತ ಪ್ಲೇಯರ್ಸ್ ಯಾರು ಸ್ಟ್ರಾಂಗ್ ಇದ್ದಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ ಈ ಸಲ ನಾವು ನೀಟಾಗಿ ಟೀಮ್ನ ನೋಡೋದಾದರೆ. ಹಾಗೆ ಲಾಸ್ಟ್ ಇಯರ್ ಬಗ್ಗೆ ಮಾತಾಡೋದಾದರೆ 8 ಮ್ಯಾಚ್ ಆಡಿದ್ವಿ, 8 ಮ್ಯಾಚ್ನಲ್ಲಿ ಒಂದು ಮ್ಯಾಚ್ ಗೆದ್ದಿದ್ವಿ. ಅದಾದ ನಂತರ ಸೆಕೆಂಡ್ ಸೆಟ್ಟಲ್ಲಿ ಆಡಿದಾಗ 6 ಮ್ಯಾಚ್ ಆಡಿದ್ವಿ, 6ಕ್ಕೆ 6ೂ ಗೆದ್ದಿದ್ವಿ, ಕ್ವಾಲಿಫೈ ಆಗಿದ್ವಿ. ಆ್ಯಕ್ಚುಲಿ ನಾವು ಕಪ್ ಗೆಲ್ಲೋದಕ್ಕಿಂತ CSK ವಿರುದ್ಧ ಆಡಿ ಗೆದ್ದವಲ್ಲ ಅನ್ನೋ ಖುಷಿನಲ್ಲಿ ಕಪ್ ಗೆಲ್ದಿದ್ರು ಪರವಾಗಿಲ್ಲ ಅನ್ನೋ ಒಂದು.
ಒಂದ್ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಎಲ್ಲೋ ಒಂದ್ ಕಡೆ ಅಯ್ಯೋ ಇನ್ನೇನು ಸೋತೇ ಬಿಟ್ವಿ ನಾವು, ಧೋನಿ ಆ ಸಿಕ್ಸ್ ಹೊಡೆದ್ರು, ರೂಫ್ ಟಾಪ್ ಇನ್ನೇನ್ ಟಚ್ ಆಯ್ತು ಬಾಲು, ಅಪ್ಪ ಸೋತ್ವಿ ಮ್ಯಾಚ್ ಕೈ ಚೆಲ್ಲಿದ್ವಿ ಅಂತಾನೆ ತಿಳ್ಕೊಂಡಿದ್ವಿ, ಇನ್ನೇನು ಪ್ಲೇ ಆಫ್ ಎಂಟ್ರಿ ಕೊಡಲ್ಲ ನಾವು ಅಂತಾನೆ ತಿಳ್ಕೊಂಡಿದ್ವಿ. ಬಟ್ ಹೇಗೋ ದೇವ್ರ ಇಚ್ಛೆ, viratkohli ಅವರೊಂದು ಅದೃಷ್ಟ ಅನ್ಬೋದು, ಗೆದ್ಕೊಂಡು ಪ್ಲೇ ಆಫ್ ಎಂಟ್ರಿ ಇಟ್ವಿ. ಅದಾದ್ಮೇಲೆ ಪ್ಲೇ ಆಫ್ ಅಲ್ಲಿ ಸೋತು ಮತ್ತೆ ಮನೆಗೆ ಬಂದ್ವಿ. ಅದೇನು ಬೇಜಾರಿಲ್ಲ, ಬಟ್ ಚೆನ್ನೈ ಜೊತೆ ಗೆದ್ದು ಕಪ್ ಗೆದ್ದಷ್ಟೇ ಖುಷಿ ಆಯ್ತು ನಮಗೆ. ಯಾವತ್ತೂ ಎಲ್ಲೋ ಜೊತೆ ನಮ್ದು ಬಿಗ್ ಫೈಟ್ ಅಂತಾನೆ ಹೇಳ್ಬೋದು.
ಹೌದು ಹೌದು, ಅದೊಂಥರ ರೈವಲ್ರಿ ಮ್ಯಾಚ್ ಆಗಿತ್ತು. ಆ್ಯಂಡ್ ನಾವು ಗೆದ್ದಿದ್ದು ಬಹಳಷ್ಟು ಖುಷಿ ಕೂಡ ತಂದಿದೆ. ಆ್ಯಂಡ್ ಇವತ್ತು ನಾವು ಬ್ಯಾಟರ್ಸ್ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಟೀಮ್ ಪ್ಲೇಯರ್ಸ್ ಬಗ್ಗೆ ಮಾತಾಡೋದಾದರೆ ಸ್ಟ್ರಾಂಗ್ ಆಗಿದ್ದಾರೆ ಬ್ಯಾಟಿಂಗ್ ಫೀಲ್ಡ್ನಲ್ಲಿ. viratkohli ಅವ್ರ ಬಗ್ಗೆ ಮಾತಾಡಲೇಬೇಕು.
viratkohli ಅವ್ರ ಬಗ್ಗೆ ಏನು ಮಾತಾಡೋದು ಮ್ಯಾಮ್, ಮಾತಾಡೋಕೆ ಶಬ್ದನೇ ಇಲ್ಲ. ಆ ರೀತಿ ಆಟ ಆಡ್ತಾರೆ ಸ್ಟೇಡಿಯಮಲ್ಲಿ. ಅವರು ಈಗ ಫಾರ್ಮಲ್ಲಿ ಇದ್ದಾರೆ, ಸಖತ್ ಫಾರ್ಮಲ್ಲಿ ಇದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಂತೂ ನೀವು ನೋಡೇಬೋದು, 2 ಸೆಂಚುರಿ ಹೊಡೆದ್ರು ಸಖತ್ತಾಗಿ. ಪಾಕಿಸ್ತಾನ್ ಜೊತೆ ಅಂತೂ ವಾ ಬಿದ್ದೆಲ್ಲ ಆಟ ಆಡ್ಬಿಟ್ರು. ಶರ್ಟ್ ನೋಡಿದ್ರೆ ಗೊತ್ತಾಗ್ಬಿಡ್ತು, ಜರ್ಸಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಫಾರ್ಮಲ್ಲಿ ಇದ್ದಾರೆ ಈ ಬಾರಿ viratkohli. ಈ ಬಾರಿ viratkohli ಮತ್ತೆ 2016ರಲ್ಲಿ ಏನು ಒಂದು 1000 ಗಡಿ ರನ್ ಏನು ಹೊಡೆದಿದ್ರಲ್ಲ ಒಂದೇ ಸೀಸನ್ ಅಲ್ಲಿ, ಅದೇ ರೀತಿ ಈ ಬಾರಿನೂ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆ ಮ್ಯಾಮ್.
ಹೌದು, 2000 ರನ್ ಗಡಿ ದಾಟ್ದಂಥ ಏಕೈಕ ಆಟಗಾರ viratkohli ಅವರು. ಸೊ viratkohli ಅವ್ರು ಏನಾದರೂ ಫೀಲ್ಡ್ನಲ್ಲಿದ್ದರೆ ಅಗ್ರೆಸಿವ್ನೆಸ್ ಏನಿರ್ಬೋದು, ಹಾಗೆ ಅದೊಂಥರ ಮಜಾನೇ ಬೇರೆ.
ಅಗ್ರೆಸಿವ್ನೆಸ್ ಇರುತ್ತೆ.
ಸೊ ಈ ಸಲ captain ಅವರು ಲೀಡರ್ ಆಫ್ the team ಅಂದರೆ ತಪ್ಪಾಗಲ್ಲ, ಅವ್ರ ಶಿಷ್ಯನ captain ಮಾಡಿದ್ದಾರೆ.
ಹೌದು.
ಅದ್ರ ಬಗ್ಗೆ ಏನು ಮಾತಾಡೋಣ?
ರಜತ್ ಪಾಟಿದಾರ್ ಅವ್ರ ಬಗ್ಗೆ ಹೇಳ್ತಾ ಇದ್ದೀರಿ.
Exactly.
ಹೌದು, ರಜತ್ ಪಾಟಿದಾರ್ ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ವಿರಾಟ್ ಕೊಹ್ಲಿ ನೆಕ್ಸ್ಟ್ ಟೀಮಲ್ಲಿ ಒಳ್ಳೆ ಗುರುತಿಸ್ಕೊಂಡಿರೋರು RCBಯಲ್ಲಿ. ರಜತ್ ಪಾಟಿದಾರ್ ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ಇವರು ಸ್ಪಿನ್ನರ್ಸ್ಗಳಿಗೆ ಒಬ್ಬ ಸಿಂಹ ಸ್ವಪ್ನರಾಗಿನೇ ಕಾಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಬಿಗ್ ಬಿಗ್ ಶಾಟ್ಸ್ ಇರ್ತಾವೆಲ್ಲ ಬ್ಯಾಟಿಂದ, ಅಷ್ಟು ಚೆನ್ನಾಗಿ ಬಾಲ್ನು ಸಹ ಅಷ್ಟೊಂದು ಚೆನ್ನಾಗಿ ಇದು ಮಾಡ್ತಾರೆ. ಯಾವುದೇ ಔಟ್ ಸ್ವಿಂಗ್ ಇರಲಿ, ಇನ್ ಸ್ವಿಂಗ್ ಇರಲಿ, ಅವ್ರಿಗೆ ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ. ಅವ್ರ ಅಗ್ರೆಸಿವ್ನೆಸ್ ಬ್ಯಾಟಿಂಗನ್ನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾವು ಭಾಳ ಸಾರಿ ನೋಡಿದ್ದೇವೆ ರಜತ್ ಪಾಟಿದಾರ್ ಅವ್ರದ್ದು. ಸೊ ಅವ್ರನ್ನ ನನಗೆ ಟಾಪ್ ಆರ್ಡರ್ ಬ್ಯಾಟ್ಮನ್ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರನ್ನ ನಾನು ಸೆಕೆಂಡಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ವಿರಾಟ್ ಕೊಹ್ಲಿಯಾಗೆ ಒನ್ ಡೌನ್ ವಿಕೆಟ್ ಹೋದಾದ್ಮೇಲೆ ಸೆಕೆಂಡ್ ವಿಕೆಟಲ್ಲಿ ನಾನು ನೋಡೋಕೆ ಇಷ್ಟಪಡ್ತೀನಿ ಅವ್ರನ್ನ ಜಾಸ್ತಿ.
ಓಕೆ, ಅದು ಥರ್ಡ್ ಪ್ಲೇಯರ್ ಆಗಿ ನೋಡೋಕೆ ಇಷ್ಟಪಡ್ತೀರಾ ಅಂತ ಹೇಳ್ತೀರಾ.
ಥರ್ಡ್ ಪ್ಲೇಯರ್ ಆಗಿ ನೋಡೋಕೆ ಇಷ್ಟಪಡ್ತೀನಿ.
ಸೊ ಯಾರು ವಿರಾಟ್ ಕೊಹ್ಲಿ ಅವರು ಯಾರ ಒಟ್ಟಿಗೆ ಬಂದರೆ ಚೆನ್ನಾಗಿರುತ್ತೆ? ಓಪನಿಂಗ್ ಯಾರ ಜೊತೆ ಮಾಡಬೇಕು?
ಈಗಂತೂ ಫಿಕ್ಸ್ ಆಗಿದೆ RCBಯಲ್ಲಿ ಒಂದು ಕಡೆ ವಿರಾಟ್ ಕೊಹ್ಲಿ ಜೊತೆ not Salt fix ಆಗಿದ್ದಾರೆ ವಿರಾಟ್ ಕೊಹ್ಲಿ ಅವ್ರ ಜೊತೆ ಓಪನರ್ ಬ್ಯಾಟ್ಸ್ಮನ್ ಆಗಿ. ಸೊ ನನಗೇನೋ ಅನ್ಸುತ್ತೆ ಈ ಸಾರಿ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳದ್ದು ಸ್ವಲ್ಪ ನಮ್ಗೆ ಯಾಕೋ ಒಂದು ಕಡೆ ಡೌಟ್ ಇದೆ. ಯಾಕಂತಂದ್ರೆ ಇಂಗ್ಲೆಂಡ್ ಜೊತೆ ಸೀರೀಸ್ ಇದ್ದಾಗ ಲಿವಿಂಗ್ ಸ್ಟೋನ್ ಅವರು ಬ್ಯಾಟಿಂಗ್ ಚೆನ್ನಾಗಿ ಆಡಲಿಲ್ಲ. ನಂತರ ಫಿಲ್ ಸಾಲ್ಟ್ ಅವ್ರು ಆಗಿರ್ಬೋದು, ಇಂಗ್ಲೆಂಡ್ ಪ್ಲೇಯರ್ಸಲ್ಲಿ ಒಟ್ಟಿನಲ್ಲಿ ಈ ಬಾರಿ ನಮ್ಮ RCB ಟೀಮಲ್ಲಿ ಜಾಸ್ತಿ RCB England ಪ್ಲೇಯರ್ಸ್ಗಳನ್ನೇ ಜಾಸ್ತಿ ಫೋಕಸ್ ಮಾಡಿರೋ ಆಗಿದೆ. ಸೊ ಹೇಗೆ ಆಡ್ತಾರೆ ಅನ್ನೋ ಒಂದು ಭಯ ಕೂಡ ಇದೆ. ಬಟ್ IPL ಅಂದಮೇಲೆ ಯಾವ ಪ್ಲೇಯರ್ಸ್ ಯಾವ ರೀತಿ ಟರ್ನ್ ಆಗ್ತಾರೆ ಅನ್ನೋದು ಹೇಳೋಕೆ ಬರೋದಿಲ್ಲ. ಒಟ್ಟಿನಲ್ಲಿ RCBಗೆ ಒಂದು ಕಡೆ ಶಾಕ್ ಅಂತಾನೂ ಹೇಳೋದಿಲ್ಲ, ಯಾಕಂದರೆ ಆಡ್ತಾರೆ ಅನ್ನೋ ಒಂದು ನಮಗೂ ಒಂದು ಹೋಪ್ ಇದೆ.
ಆ್ಯಂಡ್ ವಿರಾಟ್ ಕೊಹ್ಲಿ ಅವರು 2024ರಲ್ಲಿ 741 ರನ್ಗಳನ್ನು ಬಾರಿಸಿದ್ರು. ಸೊ ಈ ಸಲ ಎಷ್ಟು ಬಾರಿಸ್ಬೋದು ಅನ್ನೋದಿದೆ,
ನನಗೆ ಆ್ಯಕ್ಚುಲಿ
ಎಷ್ಟು ಬಾರಿಸ್ಬೇಕು ಅನ್ನೋ ಆಸೆ ಇದೆ ಫಸ್ಟ್ ಆಫ್ ಆಲ್.
ವಿರಾಟ್ ಕೊಹ್ಲಿ ಆಟ ಒಂದು ಸ್ಟ್ಯಾಂಡರ್ಡ್ ಮ್ಯಾಮ್. ಅದು ಹೇಗಂದರೆ ಅವರು ಬಿಗ್ ಶಾಟ್ಸ್ಗೆ ಟ್ರೈ ಮಾಡೋಕೆ ಹೋಗೋದಿಲ್ಲ ಆಲ್ಮೋಸ್ಟು. ಯಾಕಂದರೆ ಅವರು ಬ್ಯಾಟಿಂಗ್ ನೋಡಿದ್ರೆ ನೀವು ಆಲ್ಮೋಸ್ಟ್ ಅವರು ಜಾಸ್ತಿ ಕ್ಯಾಚ್ ಕೊಟ್ಟು ವಿಕೆಟ್ ಹೋಗ್ತಾರೆ ಹೊರತು ಬೋಲ್ಡ್ ಅಂತೂ ಆಗೋದಿಲ್ಲ. ಅವರು ಯಾವತ್ತಲೂ ಗ್ರೌಂಡ್ ಲೆವೆಲಲ್ಲೇ ಬ್ಯಾಟಿಂಗ್ ಆಡೋದು. ಅವರು ಜಾಸ್ತಿ ಫೋರ್ಸ್ಗಳೇ ಇರುತ್ತೆ ಅವ್ರದ್ದೊಂದು ಇದರಲ್ಲಿ ಬ್ಯಾಟಿಂಗ್ ಇದರಲ್ಲಿ ಜಾಸ್ತಿ ಸಿಕ್ಸಸ್ ಹೊಡೆಯೋದು ಕಡಿಮೆ ಅವರು. ಬಟ್ ಹೀಗಾಗಿ ನಿಧಾನಗತಿ ಆಮೆ ಗತಿಯಿಂದನೇ ಆಡಿ ಆ ಮೊಲಾನೇ ಸೋಲಿಸ್ತಾರಂತಾರ, ಆ ರೀತಿ ಆಡ್ತಾರೆ ವಿರಾಟ್ ಕೊಹ್ಲಿ ಅಂತ.
ಸೊ ಒಂದು ಸೆಂಚುರಿ, 6 ಹಾಫ್ ಸೆಂಚುರಿ ಬಾರಿಸಿದಂಥವ್ರು.
ಒಂದು ಸೆಂಚುರಿ
ಆ್ಯಂಡ್ ವಿರಾಟ್ ಅವರ ವಿರಾಟ ದರ್ಶನ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಕಾದ್ ನೋಡ್ಬೇಕು.
ಆ್ಯಂಡ್ ನಮ್ಮ captain ಏನಿದ್ದಾರೆ ರಜತ್ ಪಾಟಿದಾರ್ ಅವ್ರಿಗೆ ವಿರಾಟ್ ಕೊಹ್ಲಿ ಅವರು ಒಂಥರ ಕವರ್ ಮಾಡ್ತಿದ್ದಾರೆ ಆ್ಯಂಡ್ ಬಹಳಷ್ಟು ಲೀಡ್ ಮಾಡ್ತಾರ ಈ ಸಲ.
ಹಾಂ, ಕವರ್ ಅಪ್ ಮಾಡ್ತಾರೆ.
ಹೇಗಿರುತ್ತೆ ಅವರಿಬ್ಬರ ಕಾಂಬಿನೇಷನ್ನು, ಶಿಷ್ಯ ಮತ್ತೆ ಗುರುವಿನ ಕಾಂಬಿನೇಷನ್?
ಇನ್ನು ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಆದರು. ಕ್ಯಾಪ್ಟನ್ಸಿ ಆದ ಬಳಿಕ ಅವರ ಫಾರ್ಮ್ ಕೊಂಚ ಏನೋ ಕಳ್ಕೊಂಡ್ರು. ಯಾಕಂದರೆ ಇಂಡಿಯನ್ ಟೀಮಲ್ಲೂ ಕೂಡ ಸ್ವಲ್ಪ ಅವ್ರಿಗೆ ಗುರುತಿಸ್ಕೊಳ್ಳೋಕ್ಕಾಗಲಿಲ್ಲ. ಬ್ಯಾಟಿಂಗ್ ಫಾರ್ಮ್ ತುಂಬಾ ಕಳಪೆ ಆಯಿತು ಅವರು ಕ್ಯಾಪ್ಟನ್ಶಿಪ್ ಆದಾಗ.
ವಿರಾಟ್ ಕೊಹ್ಲಿ ಅವರು. ಸಾಕಷ್ಟು ಮ್ಯಾಚ್ಗಳನ್ನ ಸಹ, ಸೀರೀಸ್ಗಳನ್ನ ಸಹ ಸೋತರು. ಹೀಗಾಗಿ ವಿರಾಟ್ ಕೊಹ್ಲಿ ಒಂದು ಕಡೆ ಫಾರ್ಮ್ಗೆ ನಾನು ಬರಬೇಕು, ಇದು ಬೇಡ ನನಗೆ ನಾಯಕತ್ವದ ಜವಾಬ್ದಾರಿಯಿಂದ ತಪ್ಪಿಸ್ಕೊಂಡು ನನ್ನ ಬ್ಯಾಟಿಂಗ್ ಫಾರ್ಮನ್ನು ನಾನು ರಿಟರ್ನ್ ತಗೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಶಿಪ್ಗೆ ನಿವೃತ್ತಿ ಘೋಷಿಸಿ ಅದಾದ ನಂತರ ಬ್ಯಾಟಿಂಗ್ ಆಡೋಕೆ ಸ್ಟಾರ್ಟ್, ಫಾರ್ಮಿಗೆ ಬರೋಕೆ ಸ್ಟಾರ್ಟ್ ಆದರು. ಅದಾದ ಬಳಿಕ ಮತ್ತೆ ಹಿಂದೆ ನೋಡಲೇ ಇಲ್ಲ ವಿರಾಟ್ ಕೊಹ್ಲಿ ಅವರು. ಚೆನ್ನಾಗಿ ಆಡ್ತಾನೆ ಬಂದಿದ್ದಾರೆ. ಬಟ್ ಒಂದು ಅನುಭವ ಇದೆ, ಓವರ್ ಆಲ್ ಅನುಭವ ಇದೆ. ಇನ್ನು 2008ರಿಂದ ನಮ್ಮ RCB ಟೀಮಲ್ಲೇ ಆಡ್ತಾ ಇದ್ದಾರೆ, ಅದೊಂದು ಹೆಮ್ಮೆ.
ಹೌದು.
ಇನ್ನು ವಿರಾಟ್ ಕೊಹ್ಲಿ ಅವ್ರನ್ನೂ ಸಹ ನಮ್ಮ RCB, ನಮ್ಮ ಬೆಂಗಳೂರು, ನಮ್ಮ Karnataka ಜನತೆ ಮನೆ ಮಗನ ಥರನೇ ನೋಡ್ತಾರೆ ವಿರಾಟ್ ಕೊಹ್ಲಿ ಅವ್ರನ್ನ. ಅವ್ರನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ಒಟ್ನಲ್ಲಿ ಅನುಭವ ಜಾಸ್ತಿ ವಿರಾಟ್ ಕೊಹ್ಲಿಗೆ. ಇನ್ನು ರಜತ್ ಪಾಟಿದಾರ್ ಅವರ ಒಂದು ಇದಕ್ಕೆ ಬರೋದಾದ್ರೆ, ರಜತ್ ಪಾಟಿದಾರ್ ಅವರು ದೇಶೀಯ ಕ್ರಿಕೆಟರ್ ಅವರು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ದೇಶೀಯ ಕ್ರಿಕೆಟಲ್ಲಿ ಅವ್ರದ್ದು ಸಿಕ್ಕಾಪಟ್ಟೆ ದಾಖಲೆಗಳಿವೆ, ಸಾಕಷ್ಟು ಇತಿಹಾಸ ಕ್ರಿಯೇಟ್ ಮಾಡಿದ್ದಾರೆ. ಬಟ್ RCB ಅಂದಾಕ್ಷಣ ಒಂದು ದೊಡ್ಡ ಫ್ರಾಂಚೈಸಿ ಇದು, ಇದೊಂದು ದೊಡ್ಡ ಸಮುದ್ರ ಅಂತಲೇ ಹೇಳ್ಬೋದು RCB.
ಹೌದು.
ಇಲ್ಲಿ ಅನುಭವ ಕಡಿಮೆ, ನಾಯಕತ್ವದ ಅನುಭವ ಕಡಿಮೆ ಯಾರಿಗೆ? ನಮ್ಮ ರಜತ್ ಪಾಟಿದಾರ್ ಅವ್ರಿಗೆ.
ರಜತ್ ಅವರು.
ಸೊ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ರಜತ್ ಪಾಟಿದಾರ್ ಅವ್ರಿಗೆ, ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ನೋಡೋಣ. 22 ಮಾರ್ಚ್ 22ಕ್ಕೆ ಕೋಲ್ಕತ್ತಾದಲ್ಲಿ KKR ಜೊತೆ ಹೇಗೆ KK ಹಾಕ್ತಾರೆ ನಮ್ಮ RCB ಅನ್ನೋದನ್ನ ಕಾದ್ ನೋಡೋಣ. ಮತ್ತೆ ಹೊಸ ಅಧ್ಯಾಯ.
ಎಸ್, ಹೊಸ ಅಧ್ಯಾಯ, ಹೊಸ ನಾಯಕ. ಆ್ಯಂಡ್ ಸ್ಪಿನ್ನರ್ಸ್ಗಳಿಗೆ ಅವರು ಆ್ಯಕ್ಚುಲಿ ಸೂಪರ್ ಬ್ಯಾಟ್ಸ್ಮನ್ ಅಂದರೆ ತಪ್ಪಾಗಲ್ಲ, ಸಖತ್ತಾಗಿ ಆಡ್ತಾರೆ.
ಆ್ಯಕ್ಚುಲಿ ಸ್ಪಿನ್ನರ್ಸ್ಗಳಿಗೆ ನಿಜ ರಜತ್ ಪಾಟಿದಾರ್ ಮತ್ತು ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳಲ್ಲಿ ಆಲ್ಮೋಸ್ಟು ಸ್ಪಿನ್ಗಳಿಗೆ ಹೆದರುವಂಥ ಬ್ಯಾಟ್ಸ್ಮನ್ಗಳು ಆಲ್ಮೋಸ್ಟ್ ಇಲ್ಲ ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ಗಳು. ಯಾಕಂದರೆ ನಮಗೆ ಸ್ಪಿನ್ ರೂಢಿ ಇದೆ. ನಮ್ಮ ಟೀಮ್ಗಳಲ್ಲೇ ಸಾಕಷ್ಟು ಕುಲ್ದೀಪ್ ಯಾದವ್ ಆಗಿರ್ಬೋದು, ನಂತರ ಜಡೇಜಾ ಆಗಿರ್ಬೋದು, ಇವರೆಲ್ಲ ಸ್ಪಿನ್ಗಳನ್ನು ಪ್ರಾಕ್ಟೀಸ್ ಮ್ಯಾಚಲ್ಲಿ ನಮ್ಮ ಬ್ಯಾಟ್ಸ್ಮನ್ಗಳು ಆಡಿ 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 ರೂಢಿ ಮಾಡ್ಕೊಂಡಿರ್ತಾರೆ. ಅಂದರೆ ಔಟ್ ಸ್ವಿಂಗ್ ಹೋಗಿದ್ರು ಆಯಿತು, ಇನ್ ಸ್ವಿಂಗ್ ಹೋಗಿದ್ರು ಆಯಿತು, ಯಾವ ರೀತಿ ಶಾರ್ಟ್ಸ್ನ ಹೊಡಿಬೇಕು ಅನ್ನೋದನ್ನ ಅಲ್ಲೇ ಅವರು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೀಗಾಗಿ ಸ್ಪಿನ್ ಆಡೋದು ದೊಡ್ಡದೇನು ಚಾಲೆಂಜ್ ಅಲ್ಲ ಅಂತ ಹೇಳ್ಬೋದು.
Okay, next coming down to ನಮ್ಮ ಇಂಗ್ಲೆಂಡ್ ಆಟಗಾರ ಸಾಲ್ಟ್ ಬಗ್ಗೆ ಹೇಳೋದಾದ್ರೆ, ಫಿಲ್ ಸಾಲ್ಟ್ ಬಗ್ಗೆ ಹೇಳೋದಾದ್ರೆ, ಸೊ ಹೇಗಿರ್ತಾರೆ ಈ ಸಲ? ಫಾರ್ಮ್ನಲ್ಲಿ ಇರ್ತಾರಾ? ಹೇಗೆ ಆಡಬಹುದು? ಏನು ರೀತಿ ಪ್ರೆಡಿಕ್ಟ್ ಮಾಡಬಹುದು?
ಅದೇ ನಿಮಗೆ ಮೊದಲೇ ಹೇಳಿದೆ, ಫಿಲ್ ಸಾಲ್ಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ಒಬ್ಬ ಒಳ್ಳೆ ಪ್ಲೇಯರು, ಚೆನ್ನಾಗಿ
Because ಕಳೆದ KKRನಲ್ಲಿ ಅದ್ಭುತವಾದಂಥ ಪ್ರದರ್ಶನ ನೀಡಿದ್ರು.
KKR ಅದ್ಭುತ ಪ್ರದರ್ಶನ ತೋರಿದ್ರು.
ಹೌದು.
ಬಟ್ ಈ ಬಾರಿ ಏನಾಯ್ತಂದ್ರೆ ಲಿವಿಂಗ್ ಸ್ಟೋನ್ ಅವ್ರದ್ದು ಎಲ್ಲೊಂದು ಕಡೆ ಈ ಬಾರಿ ಸೀರೀಸ್ ಆಡಿದಾಗ ಇಂಡಿಯನ್ ಟೀಮ್ ಜೊತೆ ಇಂಗ್ಲೆಂಡು, ಆವಾಗ ಅಷ್ಟೊಂದು ಉತ್ತಮವಾದ ಪ್ರದರ್ಶನ ಬರಲಿಲ್ಲ ಇಂಗ್ಲೆಂಡ್ ಪ್ಲೇಯರ್ಸ್ಗಳಿಂದ. ಯಾಕಂದ್ರೆ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು ಅಷ್ಟೊಂದು ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ, ಈಗ ತುಳಿಯೋಕೆನೇ ಆಗಲ್ಲ ನಮ್ಮ ಟೀಮ್ನ, ಹಂಗಾಗ್ಬಿಟ್ಟಿದ್ದಾರೆ ಇಂಡಿಯನ್ಸ್ ಟೀಮು ಅದರಲ್ಲಿ. ಬಟ್ ಇಂಗ್ಲೆಂಡ್ ಪ್ಲೇಯರ್ಸ್ಗಳು ನನಗೆ ಯಾಕೋ ಅವ್ರದ್ದೇ ಭಯ
ಬಟ್ ಅದೇ ನಮ್ಮ ಸ್ಟೇಡಿಯಂಗೆ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆ್ಯಕ್ಚುಲಿ ಫಾರಿನ್ ಪ್ಲೇಯರ್ಸ್ ಏನಿದ್ದಾರೆ ಅವರು ವರದಾನ ಆಗ್ತಾರೆ ಬ್ಯಾಟಿಂಗ್ ಫೀಲ್ಡ್ನಲ್ಲಿ, because of the pitch pace ಏನಿದೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂದು. ಸೊ ಇವ್ರುಗಳು ಆಟ ಆಡೋದು ಅದೇ ಪಿಚ್ಚು ಮತ್ತು ಪೇಸ್ ಆಗಿರೋದ್ರಿಂದ ವರದಾನ ಆಗ್ತಾರೆ ಅಲ್ವಾ?
ಆಗ್ತದೆ. ಯಾಕಂದರೆ ಅದು ಬ್ಯಾಟಿಂಗ್ ಪಿಚ್ಚು ಚಿನ್ನಸ್ವಾಮಿ ಸ್ಟೇಡಿಯಂ ಮೊದಲಿಗೆ ಹೇಳಬೇಕಾದ್ರೆ ಅಲ್ಲಿ ಯಾವುದೇ ಸ್ಪಿನ್ನರ್ಸ್ಗಳು ನಡೆಯೋದಿಲ್ಲ, ಯಾವ ಸೀಮ್ ಬೌಲರ್ಸ್ಗಳು ನಡೆಯೋದಿಲ್ಲ. ಯಾಕಂದರೆ ಅದು ಪಿಚ್ ಇರೋದೇ ಮೊದಲಿಗೆ ಸಣ್ಣದು, ಚಿಕ್ಕದು. ಅಲ್ಲಿ ನೀವು ಶಾರ್ಟ್ಸ್ನು ಮಿನಿಮಮ್ ಹೊಡಿಲೇಬಹುದು, 6 6.